Chikkamagaluru ಜಿಲ್ಲೆಗೆ ಹೋಗೋದಾದ್ರೆ ಚಿಕ್ಕಮಗಳೂರಿನಲ್ಲೂ ಕೂಡ ಅಷ್ಟೇ ಮುಂಗಾರು ಮಳೆ ಅಬ್ಬರಿಸ್ತಾ ಇರುವಂಥದ್ದು. ಪಿಕಪ್ ವಾಹನ ಸಮೇತ ಭದ್ರಾ ನದಿಗೆ ಬಿದ್ದಿರುವಂಥದ್ದು ಚಾಲಕ. ಚಿಕ್ಕಮಗಳೂರಿನಲ್ಲೂ ಕೂಡ ಮುಂಗಾರು ಮಳೆ ಆರ್ಭಟ ಇದೆ. ಹೇಳ್ತಾ ಇದ್ವಲ್ಲ, ಕರಾವಳಿ ಮತ್ತು ಮಲೆನಾಡು ಭಾಗದಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾನೆ ಇದೆ. ನಮ್ಮ ಮಲೆನಾಡು ಭಾಗ ಅಂತ ಬಂದ್ರೆ ಶಿವಮೊಗ್ಗ, ಹಾಸನ, ಚಿಕ್ಕಮಗಳೂರು ಈ ಭಾಗದಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದೆ. ಇದೇ ಸಂದರ್ಭದಲ್ಲಿ ಚಿಕ್ಕಮಗಳೂರಿನಲ್ಲಿ ಒಂದು ಅವಘಡ ಕೂಡ ಆಗಿರುವಂಥದ್ದು. ಪಿಕಪ್ ವಾಹನ ಸಮೇತ ಭದ್ರಾ ನದಿಗೆ ಬಿದ್ದಿರುವಂಥದ್ದು ಚಾಲಕ. ಕಳಸಾ ತಾಲೂಕಿನ ಕೊಳಮಗೆ ಗ್ರಾಮದ ಬಳಿ ನಡೆದಿರುವಂತಹ ಒಂದು ಘಟನೆ ಇದು. ಭದ್ರಾ ನದಿಯಲ್ಲಿ ಕೊಚ್ಚಿ ಹೋಗಿರುವಂಥದ್ದು ಚಾಲಕ ಸಮಂತ್. ಕಾಫಿ ತೋಟದ ಕಾರ್ಮಿಕರನ್ನ ಕರೆತರುವಾಗ ಈ ಘಟನೆ ನಡೆದಿದೆ. ಕೊಚ್ಚಿ ಹೋದಂತ ಸಮಂತ್ಗೆ ಇಂದು ಶೋಧ ಕಾರ್ಯವನ್ನ ಮಾಡಲಾಗ್ತದೆ. ಮಗ ಕೊಚ್ಚಿ ಹೋದ ವಿಷಯ ತಿಳಿದು ತಾಯಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ಮಗ ಕೊಚ್ಚಿ ಹೋದಂತ ವಿಚಾರ ತಿಳಿತಿದ್ದ ಹಾಗೆ ತಾಯಿ ಕೂಡ ಸಾವನ್ನಪ್ಪಿದ್ದಾರೆ. ಮನೆಯ ಹಿಂಭಾಗದ ಕೆರೆಗೆ ಹಾರಿ ತಾಯಿ ರವಿಕಲಾ ಸಾವನ್ನಪ್ಪಿದ್ದಾರೆ. ಚಿಕ್ಕಮಗಳೂರಿನ ಗಣಪತಿ ಕಟ್ಟೆ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ನದಿಯಲ್ಲಿ ಕೊಚ್ಚಿ ಹೋದಂತ ಚಾಲಕ ಸಮಂತ್, ಆತನ ಫೋಟೋವನ್ನ ತೋರಿಸ್ತಾ ಇದೀವಿ. ಆ ವಿಚಾರ ತಿಳಿತಿದ್ದ ಹಾಗೆ ತಾಯಿ ರವಿಕಲಾ ಅವರು ಕೂಡ ಸಾವನ್ನಪ್ಪಿದ್ದಾರೆ. ಅವ್ರ ಮನೆಯ ಹಿಂಭಾಗನೇ ಒಂದು ಕೆರೆ ಇತ್ತಂತೆ, ಆ ಕೆರೆಗೆ ಹಾರಿ ಸಾವನ್ನಪ್ಪಿದ್ದಾರೆ ರವಿಕಲಾ ಅವರು. ಯಾಕಂದ್ರೆ ಬೆಳೆದಿದ್ದಂಥ ಮಗ ಆತನೇ ಸಾವನ್ನಪ್ಪಿದ ಮೇಲೆ ನಾನು ಬದುಕೇನು ಪ್ರಯೋಜನ ಅನ್ನುವಂಥ ರೀತಿಯಲ್ಲಿ ಅವ್ರ ಮನಸ್ಥಿತಿ ಬಂದ್ಬಿಟ್ಟಿದೆ. ಅದಾದ್ಮೇಲೆ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಇನ್ನು ಚಿಕ್ಕಮಗಳೂರಿನಲ್ಲಿ ನಿಲ್ಲದ ಮಳೆಯ ಆರ್ಭಟ, ಬಿರುಗಾಳಿ ಸಹಿತ ಧಾರಾಕಾರವಾಗಿ ಸುರಿತಾ ಇರುವಂತ ಮಳೆ. ರಾತ್ರಿ ಇಡೀ ಧಾರಾಕಾರವಾಗಿ ಸುರಿದಂತ ವರ್ಣ. ಕೊಪ್ಪ, ಮೂಡಿಗೆರೆ, ಕಳಸ, ಎನ್ಆರ್ಪುರ ಭಾಗದಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಕೂಡ ಮಳೆ ಆರ್ಭಟ ಮುಂದುವರೆದಿರುವಂತ ಈ ಸಂದರ್ಭದಲ್ಲಿ ಪ್ರಮುಖವಾಗಿ 4 ತಾಲೂಕುಗಳಲ್ಲಿ ಕೊಪ್ಪ, ಮೂಡಿಗೆರೆ, ಕಳಸ, ಎನ್ಆರ್ಪುರ ಭಾಗದಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಅದರಲ್ಲೂ ಕೂಡ ಅಷ್ಟೇ ಸ್ವಲ್ಪ ಬಯಲ್ಸೀಮೆ ಕೂಡ ಇದೆ, ಕಡೂರು, ಬೀರೂರು ಅಲ್ಲೆಲ್ಲ ಅಷ್ಟೊಂದು ಮಳೆ ಬರ್ತಾ ಇಲ್ಲ. ಆದರೆ ಕಳಸ, ಎನ್ಆರ್ಪುರ, ಕೊಪ್ಪ, ಮೂಡಿಗೆರೆ, ಚಿಕ್ಕಮಗಳೂರು ಭಾಗದಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಕಲ್ಯಾಣ ಕರ್ನಾಟಕ ಭಾಗದ ಕೇಂದ್ರ ಜಿಲ್ಲೆ ಆಗಿರುವಂತ ಕಲಬುರಗಿಯಲ್ಲೂ ಕೂಡ ಅಷ್ಟೇ, ಕಲಬುರಗಿ ಜಿಲ್ಲೆಯಾದ್ಯಂತನೂ ಕೂಡ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಮುಲ್ಲಾಮಾರಿ ನದಿಗೆ 1200 ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಮುಲ್ಲಾಮಾರಿ ನದಿಗೆ 1200 ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿರುವಂಥದ್ದು. ಚಿಂಚೋಳಿ ತಾಲೂಕಿನ ಮುಲ್ಲಾಮಾರಿ ಜಲಾಶಯ ನದಿಯ ಸುತ್ತಮುತ್ತ ಗ್ರಾಮಗಳಲ್ಲಿ ಪ್ರವಾಹದ ಭೀತಿ ಎದುರಾಗಿದೆ. ನದಿ ತೀರದ ಜನ ಎಚ್ಚರಿಕೆಯಿಂದ ಇರಲಿಕ್ಕೆ ಸೂಚನೆಯನ್ನ ಕೂಡ ಕೊಡಲಾಗಿದೆ. ಜಾನುವಾರುಗಳನ್ನ ನದಿ ಬಳಿ ಕರೆದೊಯ್ಯದಂತೆ ಸೂಚನೆಯನ್ನ ಕೊಡಲಾಗಿರುವಂಥದ್ದು.
ಜಾನುವಾರುಗಳನ್ನ ನದಿ ಬಳಿ ಕರೆದೊಯ್ಯಬೇಡಿ ಅಂತ ಸೂಚನೆಯನ್ನ ಕೊಡಲಾಗಿದೆ. ಚಿಮ್ಮನಚೋಡ, ತಾಜಲಾಪುರ, ಕನಕಪುರ, ಗೌಡನಹಳ್ಳಿ, ನಿಮಾ ಹೊಸಳ್ಳಿ, ಕರ್ಚಖೇಡ್ ಸೇರಿದಂತೆ ವಿವಿಧ ಗ್ರಾಮಸ್ಥರಿಗೆ ಎಚ್ಚರಿಕೆಯಿಂದ ಇರಲಿಕ್ಕೆ ಸೂಚನೆಯನ್ನ ಕೊಡಲಾಗಿದೆ.
ನಾವು 30 30 2 ಮನೆ.
ನೀರನ್ನ ಬಿಡಲಾಗಿರುವಂತ ಹಿನ್ನೆಲೆಯಲ್ಲಿ ಆ ನದಿ ಹೋಗುತ್ತಲ್ಲ, ಅದರ ಆಸುಪಾಸಿನ ಗ್ರಾಮಗಳು, ಆ ಆಸುಪಾಸಿನ ಗ್ರಾಮಗಳ ಗ್ರಾಮಸ್ಥರಿಗೆ ಎಚ್ಚರಿಕೆಯನ್ನ ಕೊಡಲಾಗಿದೆ. ಯಾವಾಗ ಬೇಕಾದ್ರೂ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನ ಬಿಡ್ಬೋದು, ಸೊ ಮುಳುಗಡೆ ಭೀತಿ ಇರುತ್ತೆ ಅಂತ.